ಬೆಂಗಳೂರಲ್ಲಿ ಕೆರೆಯನ್ನೇ ಇಬ್ಬಾಗ ಮಾಡ್ತಾ ಇದೆ BBMP. ಕೆರೆಯನ್ನೇ ಎರಡು ಭಾಗ ಮಾಡ್ತಿದ್ದಾರೆ ಪಾಲಿಕೆ ಅಧಿಕಾರಿಗಳು. ಹೊಸಕೆರೆಹಳ್ಳಿಯ ಕೆರೆ ಮಧ್ಯದಲ್ಲಿ ರಸ್ತೆ ಮಾಡ್ಲಿಕ್ಕೆ ಪ್ಲಾನ್ ಅನ್ನ ಮಾಡ್ಕೊಂಡಿದ್ದಾರೆ. ಇರೋ ರಸ್ತೆನೇ ನೆಟ್ಟಗ್ ಮಾಡ್ತಾ ಇಲ್ಲ ಇವರು, ಇರೋ ರಸ್ತೆನೇ ಸರಿ ಮಾಡ್ತಾ ಇಲ್ಲ. ಇರೋ ರಸ್ತೆಯಲ್ಲೇ ಗುಂಡಿ ಗೊಟ್ರು ಬಿದ್ದಿರುವಂಥದ್ದು, ಅಲ್ಲಿ ಹೋಗದೆ ಸಾಕಾಗೋಗಿದೆ. ಸಾವು ನೋವುಗಳು ಸಂಭವಿಸಿರುವಂಥದ್ದನ್ನು ನೋಡ್ತಾ ಇದ್ದೀರಾ. ನಾವು ಹೊಸ ಹೊಸ ಯೋಜನೆಗಳನ್ನು ಮಾಡ್ತಾ ಇದ್ದಾರೆ. ಅದು ಹೊಸಕೆರೆಹಳ್ಳಿಯಲ್ಲಿ ಹೊಸಕೆರೆಹಳ್ಳಿಯಲ್ಲಿ ಕೆರೆಯನ್ನೇ ಇಬ್ಬಾಗ ಮಾಡ್ಬಿಟ್ಟಿದ್ದಾರೆ. ಕೆರೆ ಸುತ್ತ ವಾಕಿಂಗ್ ಪಾತ್ ಮಾಡದೆ ಮಧ್ಯದಲ್ಲಿ ವಾಕಿಂಗ್ ಪಾತ್ ಅನ್ನ ಮಾಡ್ತಾ ಇದ್ದಾರೆ. ಇಪ್ಪತ್ತು ಐದು ಅಡಿಯಷ್ಟು ಅಗಲವಾಗಿ ರಸ್ತೆಯನ್ನ ಮಾಡ್ತಾ ಇದೆ B B M P. Hitech walking path ನೆಪದಲ್ಲಿ ರಸ್ತೆ ನಿರ್ಮಾಣ ಮಾಡಲಿಕ್ಕೆ ಮುಂದಾಗಿರುವಂಥದ್ದು. ಪಾಲಿಕೆ ಈ ಕಾರ್ಯಕ್ಕೆ ಸ್ಥಳೀಯರೇ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಕೋರ್ಟ್ ಮೆಟ್ಟಿಲೇರ್ಲಿಕ್ಕೆ ಸ್ಥಳೀಯರು ನಿರ್ಧಾರವನ್ನು ಮಾಡಿದ್ದಾರೆ. ಐತಿಹಾಸಿಕ ಕೆರೆ ಉಳಿಸಲಿಕ್ಕೆ ಜನರು ಹೋರಾಟವನ್ನು ಮಾಡ್ತಾ ಇದ್ದಾರೆ. ಅಲ್ಲಿ ಈ ಹಿಂದೆ ಕೆರೆಯ ಹೂಳನ್ನ ತೆಗೆಸಿ ಹೊಸಕೆರೆಹಳ್ಳಿ ಕೆರೆಗೆ ಹೊಸ ಟಚ್ ನೀಡೋದಾಗಿ ಹೇಳಿತ್ತು ಪಾಲಿಕೆ. ಆದ್ರೆ ಈಗ ಮಧ್ಯಭಾಗದಲ್ಲಿ ರಸ್ತೆ ನಿರ್ಮಾಣ ಮಾಡಿ ಸಂಪೂರ್ಣವಾಗಿ ಕೆರೆಯನ್ನೇ ಮುಚ್ಚಾಕ್ಲಿಕ್ಕೆ ಪ್ಲಾನ್ ಅನ್ನ ಮಾಡಿಕೊಂಡಿದೆ ಪಾಲಿಕೆ.
ಇರೋ ಕ್ರೈಸಿಸ್ ಹೇಗಂದ್ರೆ, we are already in the midst of a climate emergency. Extreme climate events, ಒಂದ್ ಕಡೆ ಜಾಸ್ತಿ ಮಳೆ ಬರುತ್ತೆ, ಒಂದ್ ಕಡೆ ಬರ ಇದೆ, ಜನ ಸಾಯ್ತಿದ್ದಾರೆ. ಅಂತ ಟೈಮ್ ಒಳಗೂ ನಮಗೆ ಇದು ಇಟ್ಕೊಂಡು ನಮ್ಮ ಹತ್ರ ಏನ್ ಬೇಕಾದ್ರೂ ಮಾಡ್ತೀವಿ, ನೀವ್ ಯಾರು ನಮ್ಗೆ ಎಲೆಕ್ಟ್ ಮಾಡಿದ್ದೀರ ಅಂತಾರೆ. ಇವ್ರು ಯಾರು ನಮ್ಗೆ ಹೇಳಕ್ಕೆ? ಇವ್ರು ನಾ ಹೇಳೋದು ಈ ಎಮ್ ಎಲ್ ಎಗಳಿರ್ಲಿ, ಮಿನಿಸ್ಟರ್ಗಳು, ಎಂ ಪಿಗಳಿರ್ಲಿ, ನಾವು ಓಟ್ ಹಾಕೋದು ಇವ್ರಿಗೆ. ಇವ್ರು ನಮ್ ಕೆಲಸ ಮಾಡ್ಬೇಕು, ಅವ್ರ ಇಷ್ಟ ಬಂದಂಗೆ ನಮ್ಗೆ ಹೇಳ್ಬೇಕಾಗಿಲ್ಲ. ಇದು ಇದೆಲ್ಲ ನಿಲ್ಸ್ಬಿಟ್ಟು ಸರ್ಕಾರ ಸ್ವಲ್ಪ ಹ್ಯುಮ್ಯಾನಿಟಿ ಇಟ್ಕೊಂಡು ಪಬ್ಲಿಕ್ ಪರವಾಗಿ ಕೆಲಸ ಮಾಡ್ಬೇಕು. ಇದು ಯಾಕೋ ಜಾಸ್ತಿ ಆಗ್ತಿದೆ. This is not correct ಅಂತ ನಾವು ಹೇಳ್ಕೊತಿದ್ವಿ.
ನಾವು ತುಂಬಾ ವರ್ಷದಿಂದ ಈ ಲೇಕ್ನ ರೆಜುವಿನೇಟ್ ಮಾಡ್ಸಕ್ಕೆ ಹೋರಾಡ್ತಾ ಇದೀವಿ ಮೇಡಮ್. ಅವರು ಸರಿ ಮಾಡಿಸ್ಕೊಡ್ತೀವಿ, ಕ್ಲೀನ್ ಮಾಡಿಸ್ಕೊಡ್ತೀವಿ ಲೇಕ್ ಅಂತಾನೆ ಹೇಳ್ತಾ ಇದಾರೆ. ಸೊ ರೋಡ್ ವೈಡ್ನಿಂಗ್ ಲೇಕ್ ಪಕ್ಕ ಅಂತ ಹೇಳಿದ್ರು ನಮ್ಗೆ. ಬಟ್ ಇವಾಗ ಲೇಕ್ ಒಳಗೇನೆ ಹೋಗ್ತಾ ಇದೆ ರೋಡು. ಮತ್ತೆ ನಿಮ್ಗೆ ನೀವ್ ಕಾಣ್ತಾ ಇರೋಂಗೆ ಈ ವಾಕರ್ಸ್ಗೆ ಎಷ್ಟು ಬೇಕಾಗತ್ತೆ ನಡಿಯಕ್ಕೆ ಜಾಗ? ಸಣ್ಣ ಪಾತ್ ಬೇಕಲ್ವಾ? ಇಷ್ಟು ದೊಡ್ಡ ರೋಡು ಲೇಕ್ ಮಧ್ಯೆ ಏನಕ್ಕೆ ನೆಸೆಸರಿ ಅಂತ. ಈಗ ನೀವು ಜನರಿಗೋಸ್ಕರ ಮಾಡ್ತಾ ಇದ್ರೆ ಈ ಪ್ರಾಜೆಕ್ಟ್ ನ ನಮ್ನ ಕೂರ್ಸ್ಬಿಟ್ಟು ಕೇಳ್ಬೇಕಲ್ವಾ, ಬೇಕಾ ನಿಮ್ಗೆ? ಬಟ್ ಇಲ್ಲೇನಾಗ್ತಾ ಇದೆ ಅಂದ್ರೆ ನಮ್ಗೆ ಆಬ್ಸಲ್ಯೂಟ್ಲಿ ಏನು ಇನ್ಫಾರ್ಮೇಶನ್ ಸಿಗ್ತಾ ಇಲ್ಲ. ಏನ್ ಮಾಡ್ತಾ ಇದಾರೆ, ಏನಕ್ ಮಾಡ್ತಾ ಇದಾರೆ, ಅದ್ರ ಬಗ್ಗೆ B B M P lakes department ಅವ್ರನ್ನ ಕೇಳಿದ್ರೆ ಅವ್ರಿಗೆ ಐಡಿಯಾನೇ ಇಲ್ಲ. So they there is no coordination ಆ ಟೀಮ್ಸ್ ಮಧ್ಯ. ಅವ್ರಿಗೆ ನಾವ್ ಹೇಳೋದೇ ನ್ಯೂಸ್ ತರ ಆಗಿದೆ. So what we seek is clarity on what is happening. ಏನಕ್ ಮಾಡ್ತಾ ಇದೀರಾ, ಯಾರಿಗೋಸ್ಕರ ಮಾಡ್ತಾ ಇದೀರಾ?